ವಕ್ಫ್ ಬೋರ್ಡ್ ಹೆಸರಲ್ಲಿ ಬಡವರ, ರೈತರ, ಶ್ರಮಿಕರ ಮಠಗಳ, ದೇವಸ್ಥಾನಗಳ ಜಮೀನುಗಳನ್ನು ಅಕ್ರಮವಾಗಿ ಕಬಳಿಸಲು ಷಡ್ಯಂತ್ರ ನಡೆಸುತ್ತಿರುವ ರಾಜ್ಯ ಸರ್ಕಾರ ವಿರುದ್ಧ ಮಾಜಿ ಸಚಿವರು ಹಾಗೂ ಔರಾದ ಶಾಸಕರಾದ ಪ್ರಭು ಬಿ ಚವ್ಹಾಣ್ ಅವರು ಆಕ್ರೋಶ ಹೊರಹಾಕಿದ್ದಾರೆ. ಔರಾದ ಪಟ್ಟಣದಲ್ಲಿ ಶನಿವಾರ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದರು. ಬಿಜೆಪಿ ಮಂಡಲಾಧ್ಯಕ್ಷರಾದ ರಾಮಶೆಟ್ಟಿ ಪನ್ನಾಳೆ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕಿರಣ್ ಪಾಟೀಲ್, ರೈತ ಮೋರ್ಚಾ ಜಿಲ್ಲಾಧ್ಯಕ್ಷ ಶಿವರಾಜ ಅಲ್ಮಾಜೆ, ಶಿವಾಜಿರಾವ್ ಪಾಟೀಲ್ ಮುಂಗನಾಳ್, ದೋಂಡಿಬಾ ನರೋಟಿ, ಶ್ರೀನಿವಾಸ ಖೋವಾ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು.
ಕೊಡ್ತಾ ಇದ್ದೀನಿ, ರಾಜಕೀಯ ಮಾಡ್ರಿ, ಬಟ್ ನಮ್ದು ನಮ್ಮ ಮುಸ್ಲಿಂ ಬಾಂಧವರಿಗೆ ಬೇಕಂತ ಬೆಂಕಿ ಹಾಕ್ತಾ ಹಾಕ್ತಾ ಇದ್ರಿ, ಮೇಲ್ ಒಂದೇ ಕಾಸ್ಗೆ ಮೇಲ್ ಮಾಡ್ತಾ ಇದ್ರಿ, ಬೇರೆಗೆ ಅನ್ಯಾಯ ಮಾಡ್ತಾ ಇದ್ರಿ. ನೀ ಯಾರು ಹೇಳಿದ್ರು ನಾವು ಏನ್ ಮಾಡ್ಬೇಕು? ನಿನ್ನೆ ಇಲ್ಲಿ ಪ್ರಿಯಾಂಕಾ ಗಾಂಧಿ ಬಹಳ ಲೀಡಂಗ್ ಬಂದಾರ, ಕಬಡ್ಡಿ ನಮ್ ಜೊತೆ ಅವ, ಯಾವ ಅಪಪ್ರಚಾರ ಮಾಡ್ತಾ ಇದ್ರಿ? ಲೋಕಶಾಹಿನಲ್ಲಿ ಪ್ರಜಾಪ್ರಭುತ್ವದಲ್ಲಿ ಸೋಲು ಗೆಲುವು ಇದೆ. ನಾನು ಓದ್ತೀನಿ, ಕರ್ನಾಟಕದಲ್ಲಿ ನಮ್ಮ ಮೂರು ಸೀಟ್ ಹೋಗಿದೆ. I am agree. ನಾನು ಆ ತರ ಇನ್ನು ಕಾಂಗ್ರೆಸ್ ಅಲ್ಲ, ಅವ್ರು ಸೋಲಿದ್ರೆ ಇ ಎಂ ಹೇಳ್ತಾರೆ ವಿ ಎಂ ಘೋಟಾಳ, ಗೆಲ್ಲದ್ರೆ ಇವ್ ಒಳ್ಳೆ ಹೇಳ್ತಾರೆ. ನಾವು ಏನಿಲ್ಲ, I am agree, ನಮ್ ಸೋಲಾಗಿದೆ. ಯಾಕಂದ್ರೆ ಕರ್ನಾಟಕದಲ್ಲಿ ಇತಿಹಾಸ ಇದೆ, ಯಾವ ಅರಳಿದಿದೆ ಅರಳಿದಿದೆ ಅವ್ರು ಗೆಲ್ತಾರೆ. ನಾವು ಅರಳಿದ್ದು ನಮ್ಮ ಹದಿಮೂರಕ್ಕೆ ಹದಿನಾಲ್ಕು ಇರ್ತೀವಿ. ಜನ ಏನ್ ಮಾಡ್ತಾರೆ ಅಂದ್ರೆ, ಯಾವ ಸರ್ಕಾರ ಇದೆ, ಕೆಲಸ ಆಗತ್ತೆ, ಅದಕ್ಕಾಗಿ ಸರ್ಕಾರ ವಿರೋಧ ಓಟ್ ಹಾಕ್ಬಾರ್ದು, ಹಾಕ್ತಾರೆ. ಅವ್ರೇನಾಗಿದೆ, ನಾನು ಮೂರ್ ಗೆದ್ದೀನಿ ಮೂರ್ ಗೆದ್ದೀನಿ, ಮೂರು ವಿಜಯ ಆಗಿದ್ರಿ ಖರೆ ಅವ, ಬಟ್ ತಾವು ಪತ್ರಿಕಾಗೋಷ್ಠಿ ನಮ್ಮ ಕಾರ್ಯಾಲಯದಲ್ಲಿ ಈ ಪತ್ರಿಕಾಗೋಷ್ಠಿಗೆ ನಮ್ಮ ತಾಲೂಕಾ ಅಧ್ಯಕ್ಷರು ಎಲ್ಲ ಪರಿಚಯ ಕೂಡ ನಮ್ಮ ಜೊತೆ ಮಾಡಿದ್ದಾರೆ. ನೋಡ್ತಾ ಇದ್ರಿ, ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಯಾವ ತರ ರೈತರ ಮೇಲೆ ಅನ್ಯಾಯ ಮಾಡ್ತಾ ಇದ್ದಾರೆ, ಜನರ ಮೇಲೆ ಅನ್ಯಾಯ ಮಾಡ್ತಾ ಇದ್ದಾರೆ. ಸರ್ಕಾರ ಬಂತು ಎರಡು ಎರಡು ವರ್ಷ ಆಸ್ಪಾಸ್ ಆಗ್ತಾ ಇದೆ. ಅಭಿವೃದ್ಧಿ ಅವ್ರಿಗೆ ಗೊತ್ತಿಲ್ಲ, ಜನರಿಗೆ ಮೋಸ ಮಾಡಬೇಕು, ಆಯ್ತು ಗ್ಯಾರಂಟಿ ನೇಪ ಹೇಳಿ ಅಧಿಕಾರ ಬಂದ್ರು, ಆಯ್ತು ಗ್ಯಾರಂಟಿ ಕೂಡ ಚಾಲೂ ಆಗ್ತಾ ಇಲ್ಲ, ಯಾರೇ ಮಹಿಳೆಗೆ ಅಕೌಂಟ್ ಅಲ್ಲಿ ದುಡ್ಡು ಹೋಗ್ತಾ ಇಲ್ಲ. ಆದ್ರೆ ಕೂಡ ನಾವು ಬಹಳ ಒಳ್ಳೆ ಕೆಲಸ ಮಾಡ್ತಾ ಇದೀನಿ ಈ ತರ ಸುಳ್ಳು ಹೇಳಿ ಎಲ್ಲ ಕಡೆ ಕೆಲಸ ಮಾಡ್ತಾ ಇದ್ದಾರೆ. ತಾವು ನೋಡ್ತಾ ಇದ್ದೀರಿ, ದೇಶದಲ್ಲಿ ರಾಜ್ಯದಲ್ಲಿ ನಡೀತಾ ಇದೆ. ಹಿಂದೆ ಕೂಡ ನಾವು ಹದಿನೈದು ದಿವಸ ಮುಂಚೆಯಲ್ಲಿ ತಮ್ಮ ಜೊತೆ ವಾರ್ತಾಲಾಪ ಮಾಡಿದ್ದೀನಿ. ಇವತ್ತು ಕೂಡ ಕಾಂಗ್ರೆಸ್ ನೀತಿ ವಿರುದ್ಧ, ವಕ್ಫ್ ಬೋರ್ಡ್ ವಿರೋಧ ನಾವು ಹೋರಾಟ ನಮ್ಮದು ನಿರಂತರವಾಗಿ ನಡೀತಾ ಇದೆ. ಜಿಲ್ಲೆಯಲ್ಲಿ ಹೋರಾಟ ಆಗಿದೆ, ತಾಲೂಕಿನಲ್ಲಿ ಹೋರಾಟ ಆಗಿದೆ. ಇವತ್ತು ನಮ್ಮ ರಾಜ್ಯಾಧ್ಯಕ್ಷರು ತರುಣ್ ತಡದ್ದ ರಾಜ್ಯಾಧ್ಯಕ್ಷರು ಯುವ ನೇತೃತ್ವ ನಮ್ಮ ವಿಜೇಂದ್ರ ಅವರು, ಯುವ ವಿಜೇಂದ್ರ ಅವರ ನೇತೃತ್ವದಲ್ಲಿ ರಾಜ್ಯದಲ್ಲಿ ಮೂರು ತಂಡ ರಚನೆ ಆಗಿದೆ. ಬೇರೆ ಬೇರೆ ಕಡೆಯಿಂದ ಹೋರಾಟ ಆಗಬೇಕು. ನಾಲ್ಕನೇ ತಾರೀಕು ಬೀದರಿಂದ ನಮ್ಮ ಬಸವಕಲ್ಯಾಣ ಹೇಳ್ತೀವಿ ನಾವು ಹಮೇಶಾ ಬೀದರಿಂದ ಹೋರಾಟ ಬಹಳ ಜೋರಾಗ್ತಾ ಇದೆ. ನಮ್ಮ ಉದ್ದೇಶ ಅಷ್ಟೇ, ಬೇರೆ ಬೇರೆ ಹೇಳ್ತಾ ಇದ್ದಾರೆ, ಬಿಜೆಪಿ ಅವರು ಹೋರಾಟ ಮಾಡ್ತಾ ಇದಾರ. ಬಿಜೆಪಿ ಅವರು ಹೋರಾಟ ನ್ಯಾಯ ಸಲುವಾಗಿ ಹೋರಾಟ ಮಾಡ್ತಾ ಇದಾರ, ರೈತರ ಸಲುವಾಗಿ ಹೋರಾಟ ಮಾಡ್ತಾ ಇದಾರ. ಕಾಂಗ್ರೆಸ್ ನೀತಿ ಧೋರಣ ವಿರುದ್ಧ ಹೋರಾಟ ಮಾಡ್ತಾ ಇದ್ದೀನಿ. ನಾವು ಹಿಂದೆ ಹೇಳಿದ್ವಿ, ದೇಶದಲ್ಲಿ ಒಂಬತ್ತು ಲಕ್ಷ ವಕ್ಫ್ ಬೋರ್ಡ್ ಪ್ರಾಪರ್ಟಿ ಆಗಿದೆ, ರಾಜ್ಯದಲ್ಲಿ ಒಂದ್ ಲಾಖ ಹದಿನೈದು ಸಾವಿರ ಮೇಲಾಗಿದೆ. ಯಾವ ತರ ರೈತರ ಮೇಲೆ ಅನ್ಯಾಯ ಮಾಡ್ತಾ ಇದಾರ, ಜನರ ಮೇಲೆ ಅನ್ಯಾಯ ಮಾಡ್ತಾ ಇದಾರ. ಸರ್ಕಾರ ಬಂದು ಎರಡು ಎರಡು ವರ್ಷ ಆಸ್ಪಾಸ್ ಆಗ್ತಾ ಇದೆ. ಅಭಿವೃದ್ಧಿ ಅವ್ರಿಗೆ ಗೊತ್ತಿಲ್ಲ, ಜನರಿಗೆ ಮೋಸ ಮಾಡಬೇಕು, ಆಯ್ತು ಗ್ಯಾರಂಟಿ ನೇಪ ಹೇಳಿ ಅಧಿಕಾರ ಬಂದ್ರು, ಆಯ್ತು ಗ್ಯಾರಂಟಿ ಕೂಡ ಚಾಲೂ ಆಗ್ತಾ ಇಲ್ಲ, ಯಾರೇ ಮಹಿಳೆಗೆ ಅಕೌಂಟ್ ನಲ್ಲಿ ಇದು ಹೋಗ್ತಾ ಇಲ್ಲ. ಆದ್ರೆ ಕೂಡ ನಾವು ಬಹಳ ಒಳ್ಳೆ ಕೆಲಸ ಮಾಡ್ತಾ ಇದ್ದೀನಿ ಈ ತರ ಸುಳ್ಳು ಹೇಳಿ ಎಲ್ಲ ಕಡೆ ಕೆಲಸ ಮಾಡ್ತಾ ಇದ್ದಾರೆ. ತಾವು ನೋಡ್ತಾ ಇದ್ದೀರಿ, ದೇಶದಲ್ಲಿ ರಾಜ್ಯದಲ್ಲಿ ನಡೀತಾ ಇದೆ. ಹಿಂದೆ ಕೂಡ ನಾವು ಹದಿನೈದು ದಿವಸ ಮುಂಚೆಯಲ್ಲಿ ತಮ್ಮ ಜೊತೆ ವಾರ್ತಾಲಾಪ ಮಾಡಿದ್ದೀನಿ. ಇವತ್ತು ಕೂಡ ಕಾಂಗ್ರೆಸ್ ನೀತಿ ವಿರುದ್ಧ, ವಕ್ಫ್ ಬೋರ್ಡ್ ವಿರುದ್ಧ ನಾವು ಹೋರಾಟ ನಮ್ದು ನಿರಂತರವಾಗಿ ನಡೀತಾ ಇದೆ.
ಜಿಲ್ಲೆನಲ್ಲಿ ಹೋರಾಟ ಆಗಿದೆ, ತಾಲೂಕಿನಲ್ಲಿ ಹೋರಾಟ ಆಗಿದೆ. ಇವತ್ತು ನಮ್ಮ ರಾಜ್ಯ ಅಧ್ಯಕ್ಷರು ತರುಣ್ ದಳದ ರಾಜ್ಯ ಅಧ್ಯಕ್ಷರು, ಯುವ ನೇತೃತ್ವ ನಮ್ಮ ವಿಜೇಂದ್ರ ಅವರು, ಬಿ ವೈ ವಿಜೇಂದ್ರ ಅವರ ನೇತೃತ್ವದಲ್ಲಿ ರಾಜ್ಯದಲ್ಲಿ ಮೂರು ತಂಡ ರಚನೆ ಆಗಿದೆ. ಬೇರೆ ಬೇರೆ ಕಡೆಯಿಂದ ಹೋರಾಟ ಆಗಬೇಕು. ನಾಲ್ಕನೇ ತಾರೀಕು ಬೀದರಿಂದ ನಮ್ಮ ಬಸವಕಲ್ಯಾಣ ಹೊಂಟಿನ ಹಮೇಶ ಬೀದರಿಂದ ಹೋರಾಟ ಬಹಳ ಜೋರಾಗ್ತಾ ಇದೆ. ನಮ್ಮ ಉದ್ದೇಶ ಅಷ್ಟೇ, ಬೇರೆ ಬೇರೆ ಹೇಳ್ತಾ ಇದಾರೆ, ಬಿಜೆಪಿ ಅವರು ಹೋರಾಟ ಮಾಡ್ತಾ ಇದಾರೆ. ಬಿಜೆಪಿ ಅವರು ಹೋರಾಟ ನ್ಯಾಯ ಸಲುವಾಗಿ ಹೋರಾಟ ಮಾಡ್ತಾ ಇದಾರೆ, ರೈತರ ಸಲುವಾಗಿ ಹೋರಾಟ ಮಾಡ್ತಾ ಇದಾರೆ. ಕಾಂಗ್ರೆಸ್ ನೀತಿ ಧೋರಣ ವಿರುದ್ಧ ಹೋರಾಟ ಮಾಡ್ತಾ ಇದ್ದೀನಿ. ನಾವು ಹಿಂದೆ ಹೇಳಿದ್ವಿ, ದೇಶದಲ್ಲಿ ಒಂಬತ್ತು ಲಕ್ಷ ವಕ್ಫ್ ಬೋರ್ಡ್ ಪ್ರಾಪರ್ಟಿ ಆಗಿದೆ, ರಾಜ್ಯದಲ್ಲಿ ಒಂದ್ ಲಾಖ ಹದಿನೈದು ಸಾವಿರ ಮೇಲೆ ಆಗಿದೆ. ಇದು ಬೀದರ್ನಲ್ಲಿ ಹದಿಮೂರು ಸಾವಿರ, ಔರಾದ್ನಲ್ಲಿ ಎರಡ್ನೂರ್ಗಿಂತ ಜಾಸ್ತಿ ಆಗಿದೆ. ನಿನ್ನೆ ನಾನು ಓದಿದ್ದೀನಿ ಪೇಪರ್, ಬಸವಗಿರಿ ಬಸವನ ಭೂಮಿ ನಾವು ಹೇಳ್ತೇನೆ, ಬಸವಕಲ್ಯಾಣ ಭೂಮಿ ಬಸವಗಿರಿ ಕೂಡ ವಕ್ಫ್ ಬೋರ್ಡ್ ಪಾಣಿ ಆಗಿದೆ. ಔರಾದ್ನಲ್ಲಿ ಹೊಕರ್ನ ವಕ್ಫ್ ಬೋರ್ಡ್ ಪಾಣಿ ಆಗಿದೆ. ಆಮೇಲೆ ತೋರ್ನಾನಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ ವಕ್ಫ್ ಬೋರ್ಡ್ ಪಾಣಿ ಆಗಿದೆ. ನಮ್ಮ ಜಮಾಲ್ಪುರ್ನಲ್ಲಿ ಎಲ್ಲಿ ಒಂದ್ ಜನ ಬಿ ಮುಸ್ಲಿಂ ಬಾಂಧವರು ಇಲ್ಲ, ಎಲ್ಲಿ ಒಬ್ಬರು ಪೂರಾ ಊರು ಒಬ್ಬರು ಆಗಿದೆ. ಈ ಕಾಂಗ್ರೆಸ್ ಯಾವ ತರ ಮಾಡ್ತಾ ಇದಾರ, ಈ ಜಮೀರ್ ಜಮೀರ್ ಅಹಮದ್ ಖಾನ್ ಅವರು ಮುಖ್ಯಮಂತ್ರಿ ಡೈರೆಕ್ಷನ್ ಮೇಲೆ ರೈತರು ಯಾವ ತರ ಜಮೀನಿನ ಬಳಕೆ ಆಗ್ತಾ ಇದೆ, ರಾತೋರಾತ್ ಪಾನಿ ಚೇಂಜ್ ಆಗ್ತಾ ಇದೆ. ಅದಕ್ಕಾಗಿ ನಾವು ರೈತರ ಸಲುವಾಗಿ, ರೈತರ ಅವನೇ ಸಲುವಾಗಿ ನಾವು ಹೋರಾಟ ಮಾಡ್ತಾ ಇದ್ದೀನಿ. ಬಹಳ ದೊಡ್ಡ ಹೋರಾಟ ಆಗ್ತಾ ಇದೆ. ಕಾಂಗ್ರೆಸ್ ಏನ್ ಬಿ ಮಾಡ್ಲಿ, ನಾನು ಯಾವ ಕಾರಣಕ್ಕೆ ಬಿಡಲ್ಲ. ನಮ್ಮ ಸರ್ಕಾರ, ನಮ್ಮ ಕರ್ನಾಟಕ ಮಹಾಜನತಾ ಅವರು ವಿರೋಧಿ ಪಕ್ಷದಲ್ಲಿ ನಾನು ಸ್ಥಾನ ಕೊಟ್ಟಿದ್ದಾರೆ. ನಮ್ಮ ಜವಾಬ್ದಾರಿ ಏನಿದೆ, ನಮ್ಮ ಜವಾಬ್ದಾರಿ ಜನರಿಗೆ ಅನ್ಯಾಯ ಆಗ್ತಾ ಇದೆ, ರೈತರಿಗೆ ಮೋಸ ಆಗ್ತಾ ಇದೆ, ಸರ್ಕಾರ ಧೋಕಾ ಮಾಡ್ತಾ ಇದ್ದಾರ, ಸರ್ಕಾರ ಅಭಿವೃದ್ಧಿ ಮಾಡ್ತಾ ಇಲ್ಲ. ಅದಕ್ಕಾಗಿ ಈ ಒಬ್ಬ ಒಂದೇ ಕಾಲ ಸಲುವಾಗಿ ಮುಸ್ಲಿಂ ಬಾಂಧವರು ವಿರೋಧಿಲ್ಲ, ಮುಸ್ಲಿಂ ಬಾಂಧವರಲ್ಲಿ ಜಗಳ ಇಲ್ಲ. ಅವರು ಕೇವಲ ನಮ್ಮಲ್ಲಿ ಹಾಳು ಮಾಡಬೇಕು, ಅವ್ರು ನಮ್ಮದೇ ಹಿಂದೂ ಮುಸ್ಲಿಂ ಆಗ್ಬೇಕು. ಕೇವಲ ರಾಜಕೀಯ ಕಾಂಗ್ರೆಸ್ ಮಾಡ್ತಾ ಇದ್ದಾರೆ. ಖಂಡನೆ ಮಾಡುವ ಸಲುವಾಗಿ ನಮ್ಮ ವಿಜೇಂದ್ರ ನೇತೃತ್ವದಲ್ಲಿ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಆಸ್ಪಾಸ್ ನಾನು ಎಲ್ಲ ಕಡೆಯಿಂದ ಬಸವ ಕಲ್ಯಾಣ್, ಹುಮ್ನಾಬಾದ್, ಔರಾದ್, ಬೀದರ್, ಭಾಲ್ಕಿ ಎಲ್ಲ ಕಡೆಯಿಂದ ಬಹಳ ದೂರದಲ್ಲಿ ಹೋರಾಟ ಮಾಡ್ತಾ ಇದ್ದೀನಿ. ಜನ ಜಾಗೃತಿ ಮಾಡ್ತಾ ಇದ್ದೀನಿ, ರೈತರಿಗೆ ಜಾಗೃತಿ ಮಾಡ್ತಾ ರೈತರು ಹೇಳ್ತಾ ಇದ್ದೀನಿ, ತಾವು ಪಾನಿ ನೋಡ್ಬೇಕು ಅಂದ್ರೆ ಕಾಂಗ್ರೆಸ್ ಸರ್ಕಾರ ಯಾವಾಗ ಬಿ ಪಾನಿ ಹೋಗ್ಬೋದು, ಎಲ್ಲೇ ಬಿ.